ಸೇರ್ಪಡೆಯಾಗ್ತಾರ ಮಂಡ್ಯ ಸಂಸದೆ ಸುಮಲತಾ? ಕೆಲ ಹೊತ್ತಲ್ಲೇ ಮಂಡ್ಯ ಸಂಸದೆ ಸುಮಲತಾ ಅವರು ತಮ್ಮ ನಿರ್ಧಾರವನ್ನ ಪ್ರಕಟಿಸಲಿದ್ದಾರೆ. ಮಂಡ್ಯದಲ್ಲಿ ಬೆಂಬಲಿಗರ ಸಭೆಯನ್ನ ಕರೆದಿದ್ದಾರೆ ಸುಮಲತಾ ಅಂಬರೀಶ್ ಅವರು. ಬೆಂಬಲಿಗರ ಜೊತೆಯಲ್ಲಿ ಸಭೆಯನ್ನ ನಡೆಸಿ ತಮ್ಮ ಮುಂದಿನ ನಿರ್ಧಾರ ಏನು ಅನ್ನೋದನ್ನ ಸುಮಲತಾ ಪ್ರಕಟಿಸಲಿದ್ದಾರೆ. ಮಂಡ್ಯದ ಕಾಳಿಕಾಂಬ ಸನ್ನಿಧಿಯಲ್ಲಿ ನಡೆಯುತ್ತೆ ಬೆಂಬಲಿಗರ ಸಭೆ. ಬಿಜೆಪಿ ಸೇರ್ಕೊಂಡು ಮೈತ್ರಿ ಅಭ್ಯರ್ಥಿ ಎಚ್ಡಿಕೆ ಪರವಾಗಿ ಪ್ರಚಾರ ಮಾಡುವ ಸಾಧ್ಯತೆ ಇದೆ. ತಮ್ಮ ಹಾಗೂ ಬೆಂಬಲಿಗರ ರಾಜಕೀಯ ಭವಿಷ್ಯಕ್ಕಾಗಿ ಬಿಜೆಪಿಯನ್ನ ಸೇರ್ಪಡೆಯಾಗುವ ಸಾಧ್ಯತೆ ಇದೆ. ಎಲ್ಲರ ಚಿತ್ತ ಈಗ ಮಂಡ್ಯದ ಸಂಸದೆ ಸುಮಲತಾ ಸಭೆಯತ್ತ ನೆಟ್ಟಿರುವಂತದ್ದು. ಈಗಾಗಲೇ ಸುಮಲತಾ ಬೆಂಬಲವನ್ನ ಎಚ್ಡಿಕೆ ಹಾಗೆ ವಿಜಯೇಂದ್ರ ಅವರು ಕೂಡ ಕೇಳಿದ್ದಾರೆ. ಇನ್ನು ಎಚ್ಡಿಕೆ ಅವರು ಸುಮಲತಾ ಅವರ ಮನೆಗೆ ಭೇಟಿ ಕೊಟ್ಟು ಅವರ ಜೊತೆ ಮಾತುಕತೆಯನ್ನ ನಡೆಸಿರುವಂತದ್ದು. ಆಗ್ಲೂ ಕೂಡ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಇನ್ನು ವಿಜಯೇಂದ್ರ ಅವರು ಕೂಡ ಈಗಾಗಲೇ ಸುಮಲತಾ ಅವರ ಜೊತೆ ಮಾತನಾಡಿದ್ದಾರೆ. ಅದಕ್ಕೂ ಮೊದಲು ದೆಹಲಿಗೆ ಹೋದಂತಹ ಸುಮಲತಾ ಅವರಿಗೂ ಕೂಡ ಬಿಜೆಪಿ ವರಿಷ್ಠರು ಒಂದಷ್ಟು ಆಫರ್ ಅನ್ನ ಮುಂದಿಟ್ಟಿದ್ದಾರೆ. ಜೊತೆಗೆ ಈ ಬಾರಿ ಸಪೋರ್ಟ್ ಮಾಡುವಂತೆ ಕೂಡ ಕೇಳಿದ್ದಾರೆ. ಅದರ ನಡುವೆ ಈಗಾಗಲೇ ಬೆಂಬಲಿಗರು ಕೂಡ ಸುಮಲತಾ ಅವರ ಮನೆ ಬಳಿಗೆ ಹೋಗಿ ನೀವು ನಿಂತ್ಕೊಳ್ಳೇಬೇಕು, ನೀವು ಚುನಾವಣೆಯನ್ನ ಎದುರಿಸಬೇಕು, ನಾವೆಲ್ಲರೂ ಕೂಡ ನಿಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ತೀವಿ, ನೀವು ಚುನಾವಣಾ ಕಣದಿಂದ ಹಿಂದೆ ಸರಿಬಾರದು ಅನ್ನುವಂತಹ ಒತ್ತಡವನ್ನ ಕೂಡ ಹಾಕಿದ್ರು. ಆಗ್ಲೂ ಕೂಡ ಸುಮಲತಾ ಅವರು ಹೇಳಿದ ಒಂದೇ ಮಾತು, ನಾನು ನಿಮ್ಮೆಲ್ಲರ ಅಭಿಪ್ರಾಯವನ್ನ ಸಂಗ್ರಹಿಸಿ ನನ್ನ ಮುಂದಿನ ನಿರ್ಧಾರವನ್ನ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನಾನು ಓನ್ ಆಗಿ ಡಿಸಿಷನ್ ಅನ್ನ ತೆಗೆದುಕೊಳ್ಳೋದಿಲ್ಲ, ಸ್ವಾಭಿಮಾನಿಯಾಗಿ ಮಂಡ್ಯದಲ್ಲಿ ನಾನು ಸಂಸದೆಯಾಗಿ ಇಷ್ಟು ದಿನ ಏನ್ ಕೆಲಸ ಮಾಡಿದ್ದೀನಿ ಅದರಂತೆ ನಿಮ್ಮ ಅಭಿಪ್ರಾಯವನ್ನ ಕೇಳಿಕೊಂಡು ಮುಂದಿನ ದಿನಗಳಲ್ಲೂ ಕೂಡ ನಾನು ಜನರ ಸೇವೆಗೆ ಸಿದ್ಧಳಿದ್ದೇನೆ ಅಂತ ಹೇಳಿ. ಸೊ ಈಗ ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿದ ನಂತರದಲ್ಲಿ ಬೆಂಬಲಿಗರ ಸಭೆಯನ್ನ ಮಾಡ್ತಾರೆ. ಸಭೆಯಲ್ಲಿ ಅವರ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ತಮ್ಮ ಮುಂದಿನ ನಿರ್ಧಾರವನ್ನ ಪ್ರಕಟಿಸಲಿದ್ದಾರೆ ಸುಮಲತಾ ಅಂಬರೀಶ್ ಅವರು. ಸುದ್ದಿ ಮುಂದುವರಿಯುತ್ತೆ.